ನಮಸ್ಕಾರ, ಪ್ರೈಮ್ ಟೈಮ್ ಬುಲೆಟಿನ್ಗೆ ಸ್ವಾಗತ. ನಾನು ಅರ್ಪಿತಾ ಕುಂದರ್. ಮೊದಲಿಗೆ ಹೆಡ್ಲೈನ್ಸ್. ಎಲೆಕ್ಷನ್ ರಿಸಲ್ಟ್ ಬಳಿಕ ಕಾಂಗ್ರೆಸ್ ಪತನಕ್ಕೆ ಮುಹೂರ್ತ ಫಿಕ್ಸ್, ಯಶ್ಪಾಲ್ ಸುವರ್ಣ. ಭಟ್ರು ಪಕ್ಷ ಬಿಟ್ಟು ತೆಗೆದುಕೊಳ್ಳೋ ನಿರ್ಧಾರಕ್ಕೆ ನನ್ನ ಬೆಂಬಲವಿಲ್ಲ ಎಂದ ಸುನಿಲ್ ಕುಮಾರ್. ಮಂಗಳೂರಿನಲ್ಲಿ ಫ್ಲೈಓವರ್ಗಳಿಗಿಲ್ಲ ಬೀದಿ ದೀಪದ ವ್ಯವಸ್ಥೆ. ನಂಜನಗೂಡಿನಲ್ಲಿ ಶಾರ್ಟ್ ಸರ್ಕ್ಯೂಟ್ಗೆ ಸುಟ್ಟು ಕರಕಲಾದ ಗಂಧದ ಕಡ್ಡಿ ತಯಾರಿಕಾ ಘಟಕ. ಚಾಮರಾಜನಗರದ ಕೆಲವು ಗ್ರಾಮಗಳಿಗೆ ಡಿಸಿ ಶಿಲ್ಪನಾಗ್ ಭೇಟಿ ನೀಡಿ ಪರಿಶೀಲನೆ. ಕಾಂಗ್ರೆಸ್ ಸರ್ಕಾರ ಜನರ ಮನ ಗೆಲ್ಲುವಲ್ಲಿ ವಿಫಲವಾಗಿದೆ. ಕಾಂಗ್ರೆಸ್ನ ಶಾಸಕರೇ ಸರ್ಕಾರದ ವಿರುದ್ಧ ಬೇಸರಗೊಂಡಿದ್ದಾರೆ. ಲೋಕಸಭಾ ಚುನಾವಣೆಯ ಫಲಿತಾಂಶ ಹೊರಬರುತ್ತಿದ್ದಂತೆ ಕಾಂಗ್ರೆಸ್ ಸರ್ಕಾರದ ಪತನಕ್ಕೆ ಮುಹೂರ್ತ ನಿಗದಿಯಾಗುತ್ತದೆ ಎಂದು ಉಡುಪಿಯ ಶಾಸಕ ಯಶ್ಪಾಲ್ ಸುವರ್ಣ ಅವರು ಹೇಳಿದರು.
ಮಹಾರಾಷ್ಟ್ರದ ಸನ್ಮಾನ್ಯ ಮುಖ್ಯಮಂತ್ರಿ ಏಕನಾಥ್ ಶಿಂದೆ ಅವರ ಹೇಳಿಕೆಯಂತೆ ಪೂರಕವಾದ ಚರ್ಚೆಗಳು ನಮ್ಮ ರಾಜ್ಯದಲ್ಲಿ ನಡೀತಿದೆ. ಈಗಾಗಲೇ ಕಳೆದ ಒಂದು ವರ್ಷದ ಅವಧಿಯಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಎಲ್ಲ ರೀತಿಯಲ್ಲಿ ಜನರ ಮನಸ್ಸನ್ನು ಗೆಲ್ಲುವಲ್ಲಿರ್ಬೋದು, ಜನರಿಗೆ ನೀಡಿದ ಭರವಸೆಯನ್ನು ಈಡೇರಿಸುವಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ. ಇವತ್ತು BJPಯ ಶಾಸಕರು, JDS ಶಾಸಕರು ಮಾತ್ರ ಅಲ್ಲ, ಇವತ್ತು ಕಾಂಗ್ರೆಸ್ನ ಶಾಸಕರೇ ಇವತ್ತು ಅವರ ಆಡಳಿತದ ಪರವಾಗಿ ಬೇಸರದ ಮಾತುಗಳನ್ನು ವ್ಯಕ್ತಪಡಿಸಿದ್ದಾರೆ. ಮೊನ್ನೆ ನಡೆದ ವಿಧಾನಸಭೆ ಸಂಸತ್ ಚುನಾವಣೆಯಲ್ಲಿ ಅವರೇ ಹೇಳ್ತಿದ್ರು, ನಾವು ಯಾವ ರೀತಿ ಜನರಿಗೆ ಮುಖ ತೋರಿಸೋದು, ಯಾವ ರೀತಿ ಜನರ ಹತ್ರ ಮತ ಕೇಳೋದು ಎಂಬುದು ಮುಜುಗರ ಅವರಲ್ಲಿ ಎದುರಾಗ್ತಿತ್ತು. ಅದರ ಅರ್ಥ ಏನಂತ ಹೇಳಿದರೆ, ಒಂದು ವರ್ಷದ ಅವಧಿಯಲ್ಲಿ ಆ ಶಾಸಕರಿಗೆ ಯಾವುದೇ ರೀತಿಯ ಅನುದಾನ ಇರ್ಬೋದು, ಯಾವುದೇ ರೀತಿಯ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಸಹಕಾರಗಳು ಮುಖ್ಯಮಂತ್ರಿಯ ಇರ್ಬೋದು, ಸಚಿವರ ಮೂಲಕ ಆಗ್ತಿಲ್ಲ. ಆ ಸಂದರ್ಭದಲ್ಲಿ ಅವರೇ ಇವತ್ತು ಈ ಸರ್ಕಾರ ಮುಂದುವರೆದ್ರೆ ನಮಗೂ ಗಂಡಾಂತರ ಉಂಟು, ನಮಗೂ ಕೂಡ ಜನರ ಫೇಸ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ ಎಂಬ ವಿಚಾರವನ್ನು ಅವರು ಚರ್ಚೆ ಮಾಡ್ತಿದ್ದಾರೆ. ಆ ಸಂದರ್ಭದಲ್ಲಿ ನಿನ್ನೆ ತಾನೇ ಮುಖ್ಯಮಂತ್ರಿಗಳು ಮಹಾರಾಷ್ಟ್ರದ ಒಂದು ಹೇಳಿಕೆ ಕೊಟ್ಟರು, ಇವತ್ತು ನಾತ್ ರೀತಿಯಲ್ಲಿ ಈ ಸರ್ಕಾರ ಕರ್ನಾಟಕದಲ್ಲಿ ಕೂಡ ಆಗ್ತದೆ ಎಂಬುದು ಖಂಡಿತವಾಗಿಯೂ ಆ ಥರದ ಎಲ್ಲ ಲಕ್ಷಣಗಳು ಕಾಣ್ತುಂಟು. ಜನರಿಗೆ ಅಭಿವೃದ್ಧಿ ಬೇಕು, ಸುಳ್ಳು ಹೇಳಿ ಸುಳ್ಳು ಭರವಸೆ ನೀಡಿ ಅಧಿಕಾರ ಬಂದ ಈ ಸಿದ್ದರಾಮಯ್ಯ ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸಬೇಕು. ಆ ಮೂಲಕ ನಾಳಿನ 4 ತಾರೀಕಿಯ ಈ ಫಲಿತಾಂಶದಲ್ಲಿ ಈ ಬಗ್ಗೆ ಒಂದು ಮುಹೂರ್ತವನ್ನು ಕೂಡ ನಿಗದಿಪಡಿಸಲಿಕ್ಕೆ ಸಾಧ್ಯ ಉಂಟು. ನಾವೆಲ್ಲರೂ ಉಡುಪಿಯ ಜನರು, ಅದೇ ರೀತಿ ನಮ್ಮ ರಾಜ್ಯದ ಜನರು ಒಳ್ಳೆಯ ಆಡಳಿತ ಸಿಗಬೇಕು, ಒಂದು ಒಳ್ಳೆಯ ಅಭಿವೃದ್ಧಿ ಆಗಬೇಕು, ನರೇಂದ್ರ ಮೋದಿಯ ಈ ಕೇಂದ್ರದ ಒಂದು ಅಭಿವೃದ್ಧಿಯ ರೀತಿಯಲ್ಲಿ ರಾಜ್ಯದಲ್ಲಿ ಆಗಬೇಕೆಂಬ ಅಪೇಕ್ಷೆಯನ್ನು ಪಡ್ತಿದ್ದಾರೆ. ಆ ಸಂದರ್ಭದಲ್ಲಿ ಖಂಡಿತವಾಗಿಯೂ ಇವತ್ತು DKShi versus Siddaramaiah, ಇವತ್ತು ಯಾವುದೇ ಪಕ್ಷದ ಪರ ವಿರೋಧವಾಗಿ ಚರ್ಚೆ ನಡೆದಿಲ್ಲ. ಇವತ್ತು ನಡೀತಿರುವ ಚರ್ಚೆ ರಾಜ್ಯದಲ್ಲಿ ಯಾವುದು ಕೇಳಿದರೆ DKಶಿ ವರ್ಸಸ್ ಸಿದ್ದರಾಮಯ್ಯ. ಅಲ್ಲಿ DKಶಿಯನ್ನು ಸಿದ್ದರಾಮಯ್ಯ ಕೆಳಗಿಳಿಸ್ತಾರ, ಅಲ್ಲ DKಶಿ ಸಿದ್ದರಾಮಯ್ಯ ಕೆಳಗಿಳಿಸುವುದು ಒಂದು ಕುತೂಹಲ ನಾವು ಕಾದು ನೋಡಬೇಕು. ಆ ಸಂದರ್ಭದಲ್ಲಿ 100ಕ್ಕೆ 100 ಜನರು ಇವತ್ತು DKಶಿ ಇರ್ಬೋದು, ಸಿದ್ದರಾಮಯ್ಯನ ಬಗ್ಗೆ ಭಾಳಷ್ಟು ಬೇಸರದ ಮಾತುಗಳನ್ನು ವ್ಯಕ್ತಪಡಿಸಿದರು. ಕೇವಲ BJPಯವರಲ್ಲ, ಮತ್ತು ಕಾಂಗ್ರೆಸ್ನ ಶಾಸಕರು ಕೂಡ ಅದಕ್ಕೆ ಕಾದು ನೋಡಿದರೆ ಕಾಂಗ್ರೆಸ್ನವರಿಗೆ ಗೊತ್ತುಂಟು, ಇದೇ ರೀತಿ ಸರ್ಕಾರ ಮುಂದುವರೆದರೆ ಅವರ ಪರಿಸ್ಥಿತಿ ಅಲ್ಲೋಲಗೊಲ್ಲೋಲ ಆಗ್ತದೆ ಅಂತ. ಅದರಿಂದಾಗಿ 4 ತಾರೀಕಿನ ಈ ಫಲಿತಾಂಶದ ನಂತರ ಒಂದು ಒಳ್ಳೆಯ ವಿಚಾರಗಳು ನಮ್ಮ ರಾಜ್ಯದಲ್ಲಿ ಬರಲಿಕ್ಕಿದೆ.
ಬಿಜೆಪಿ ಟಿಕೆಟ್ ಕೈತಪ್ಪಿದ ಕಾರಣಕ್ಕೆ ಅಸಮಾಧಾನಗೊಂಡ ಮಾಜಿ ಶಾಸಕ ಕೆ ರಘುಪತಿ ಭಟ್ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸುವ ನಿರ್ಧಾರವನ್ನು ಪ್ರಕಟಿಸಿದ್ದಾರೆ. ಈ ಹಿನ್ನೆಲೆ ಬಿಜೆಪಿ ಜಿಲ್ಲಾಧ್ಯಕ್ಷ ಸಹಿತ ಪಕ್ಷದ ನಾಯಕರಿಂದ ಮನವೊಲಿಸುವ ಕಾರ್ಯ ಕೂಡ ಮುಂದುವರೆದಿದೆ.
ಸಂಬಂಧಪಟ್ಟಂತೆ ನನಗೆ ಅವಕಾಶ ಸಿಗಬೇಕು ಅನ್ನುವಂಥ ಭಾವನೆಗಳನ್ನು ಸ್ನೇಹಿತ ಮಾಜಿ ಶಾಸಕರಂತ ರಘುಪತಿ ಭಟ್ರು ಈಗಾಗಲೇ ಹಲವು ಬಾರಿ ರಾಜ್ಯದ ನಾಯಕರ ನಡುವೆಯೂ ಕೂಡ ಹೇಳಿದ್ದಾರೆ. ಯಾವುದೇ ದುಡುಕಿನ ತೀರ್ಮಾನವನ್ನು ತೆಗೆದುಕೊಳ್ಬೇಡಿ ಅನ್ನುವಂಥ ಮಾತನ್ನು ನಾನು ಅವ್ರ ಜೊತೆಗೆ ಸುದೀರ್ಘವಾಗಿ ನಿನ್ನೆಯಿಂದ ಮಾತುಕತೆಯನ್ನು ಮಾಡಿ ಹೇಳ್ತಾ ಇದ್ದೇನೆ. ಸಾಕಷ್ಟು ಭಾವನಾತ್ಮಕ ಸಂಗತಿಗಳನ್ನು ನಮ್ಮ ಮುಂದೆ ಹೇಳಿದ್ದಾರೆ. ಅವರ ಎಲ್ಲ ಭಾವನೆಯ ಜೊತೆಯಲ್ಲಿ ನಾನು ಖಂಡಿತ ಇದ್ದೇನೆ. ಪಕ್ಷದ ವಿರುದ್ಧ ಅಥವಾ ಪಕ್ಷ ಬಿಟ್ಟು ತೆಗೆದುಕೊಳ್ಳುವಂಥ ನಿರ್ಣಯದ ಜೊತೆಗೆ ನಾನು ಇಲ್ಲ ಅನ್ನುವಂಥದ್ದನ್ನು ಅವ್ರಿಗೆ ಸ್ಪಷ್ಟಪಡಿಸಿದ್ದೇನೆ. ಖಂಡಿತ ವಿಧಾನಸಭೆಯ ಚುನಾವಣೆಯ ಸಂದರ್ಭದಲ್ಲಿ ತನಗೆ ಟಿಕೆಟ್ ತಪ್ಪದಾಗಲೂ ಕೂಡ ಅವರು ಪಕ್ಷಕ್ಕೆ ತೊಂದರೆ ಆಗುವಂಥ ಯಾವುದೇ ನಿರ್ಣಯಗಳನ್ನು ತೆಗೆದುಕೊಂಡಿರಲಿಲ್ಲ. ಪಕ್ಷದ ಒಬ್ಬ ಒಳ್ಳೆಯ ಕಾರ್ಯಕರ್ತನಾಗಿ ಪಕ್ಷದ ಗೆಲುವಿಗೆ ಬೇಕಾದಂಥ ಒಳ್ಳೆಯ ತೀರ್ಮಾನವನ್ನು ತೆಗೆದುಕೊಂಡೇ ಪಕ್ಷದ ಗೆಲುವಿಗೆ ಶ್ರಮಿಸಿದರು. ವಿಧಾನ ಪರಿಷತ್ತಿನ ಚುನಾವಣೆಯಲ್ಲಿಯೂ ಕೂಡ ಪಕ್ಷದ ನಿಲುವಿಗೆ ಬದ್ಧರಾಗಿರಬೇಕು ಅನ್ನುವಂಥ ಮಾತನ್ನು ಅವರಿಗೆ ನಾನು ಸ್ಪಷ್ಟಪಡಿಸಿದ್ದೇನೆ. ಒಂದು ಪೂರಕವಾದಂಥ ನಿರ್ಣಯ ಆಗಲೇಬೇಕು ಅನ್ನುವಂಥದ್ದು ಕೂಡ ಅವ್ರ ಗಮನಕ್ಕೆ ತಂದಿದೆ. ದುಡುಕಿನ ನಿರ್ಧಾರಗಳು ಒಳ್ಳೆಯದನ್ನು ತರೋದಿಲ್ಲ ಅನ್ನುವಂಥದ್ದನ್ನು ಕೂಡ ಅವ್ರಿಗೆ ಮನವರಿಕೆ ಮಾಡಿಕೊಡುವಂಥ ಪ್ರಯತ್ನ ಮಾಡಿದೆ. ಪೂರ್ತಿ ಕನ್ವಿನ್ಸ್ ಆಗಿದ್ದಾರೆ ಅಂತ ನಂಗೆ ಅನಿಸೋದಿಲ್ಲ. ಆದರೆ ಸಮಯ ಇದೆ. ಅವರು ಹೇಳಿರುವಂಥ ಹಲವು ಸಂಗತಿಗಳನ್ನು ಇವತ್ತೇ ನನ್ನ ರಾಜ್ಯದ ಅಧ್ಯಕ್ಷರಿಗೆ ಮತ್ತು ಉಳಿದಂಥ ಪ್ರಮುಖರಿಗೆ ಮಾತನಾಡಿ ಅವರಿಗೆ ಯಾವ ರೀತಿ ಮನವೊಲಿಸಲಿಕ್ಕೆ ಅವಕಾಶ ಇದೆ, ಪರ್ಯಾಯ ವ್ಯವಸ್ಥೆಗಳನ್ನು ಏನು ಮಾಡಲಿಕ್ಕೆ ಸಾಧ್ಯ ಆಗುತ್ತೋ ಅದೆಲ್ಲದನ್ನು ಕೂಡ ರಾಜ್ಯದ ಪ್ರಮುಖರ ಜೊತೆಗೆ ಇವತ್ತು ರಾತ್ರಿನೇ ಮಾತಾಡ್ತೇನೆ. ಅವ್ರು ಹೇಳಿರುವಂಥ ಎಲ್ಲ ಸಂಗತಿಯನ್ನು ರಾಜ್ಯದ ಜೊತೆಗೆ ಮಾತಾಡ್ತೇನೆ. ಒಟ್ಟಾರೆ ಅವರ ಭಾವನೆಯ ಜೊತೆಗೆ ನಾವಿದ್ದೇವೆ. ಆದರೆ ಪಕ್ಷ ಬಿಟ್ಟು ಇನ್ಯಾವುದೋ ನಿರ್ಧಾರವನ್ನು ತೆಗೆದುಕೊಳ್ತೀವಿ ಅಂತ ನಾನು ನಿರ್ಧಾರದಲ್ಲಿ ನಾವಿಲ್ಲ.
ಹೊಸ ಪರಿಪಾಠ ಆಯ್ತಾ ಅಂತ ಕರಾವಳಿಗೊಂದು ಯಾವಾಗಲೂ ಇರುವಂಥದ್ದು ಈ ಭಾಗದಲ್ಲಿ.
ಅಲ್ಲ, ಸಹಜ ಒಂದು ಟಿಕೆಟ್ ಹಂಚಿಕೆ ಮತ್ತು ಹೊಂದಾಣಿಕೆಯ ಸೀಟ್ನಲ್ಲಿ ಹೊಂದಾಣಿಕೆ JDS ಜೊತೆಗೆ ಆಗಿದ್ದರಿಂದ ಸಹಜವಾಗಿ ಕರಾವಳಿಗೆ ತೊಂದರೆ ಆಗಿದೆ ಅನ್ನುವಂಥದ್ದನ್ನು ಹೇಳ್ತಾರೆ.
ಕೆಲವು ಸರಿ ತೀರ್ಮಾನಗಳು ಬಂದಾಗ ಈ ರೀತಿಯ ಅನಿವಾರ್ಯ ತೀರ್ಮಾನಗಳು ಆಗಿರ್ಬೋದು. ಒಂದು ಸರಿ ತೀರ್ಮಾನ ಆದ ನಂತರ ಅದರ ಬಗ್ಗೆ ತುಂಬ ಚರ್ಚೆಗಳು ಮಾಡುವಂಥ ಪ್ರಶ್ನೆ ಇಲ್ಲ. ಪಕ್ಷದ ಅಭ್ಯರ್ಥಿಯ ಗೆಲುವಿಗೆ ಏನು ಸಹಕಾರ ಬೇಕು, ಮುಂದಿನ 15 ದಿನದಲ್ಲಿ ಅದಕ್ಕೆ ಬೇಕಾದಂಥ 28 ವಿಧಾನಸಭಾ ಕ್ಷೇತ್ರಗಳು ಇದಕ್ಕೆ ಬರ್ತದೆ. ಆ 28 ವಿಧಾನಸಭಾ ಕ್ಷೇತ್ರಗಳಲ್ಲಿ ಕೆಲಸ ಕಾರ್ಯಗಳು ಪ್ರಾರಂಭ ಆಗಬೇಕಾಗಿದೆ. ಲೋಕಸಭಾ ಚುನಾವಣೆಗಳು ಇದೀಗ ಮುಗ್ದಿದೆ, ಇನ್ನೂ ಅದರ ಬಿಸಿಯಿಂದನೇ ಹೊರಗೆ ಬಂದಿಲ್ಲ ನಾವು. ಈಗ ಈ ಚುನಾವಣೆಗೆ ಮತ್ತೊಮ್ಮೆ ಕಾರ್ಯಕರ್ತರನ್ನು ಸಿದ್ಧ ಮಾಡಬೇಕು. ಆ ಸಿದ್ಧತೆಯನ್ನು ಈಗಾಗಲೇ ರಾಜ್ಯದಲ್ಲಿ ಆರಂಭ ಮಾಡಿದ್ದೇವೆ, ಜಿಲ್ಲೆನಲ್ಲೂ ಕೂಡ ಆರಂಭ ಮಾಡಿದ್ದೇವೆ.
ಈಗ ಬಿಜೆಪಿಯಲ್ಲಿ
ಇಷ್ಟೇ ಇನ್ನೊಂದು ಮತ್ತೊಂದು ವಿಚಾರ ನೋಡಿದೆ.
ಸಹಜ, ರಘುಪತಿ ಭಟ್ರ ಪಕ್ಷ ನಿಷ್ಠೆಯ ಬಗ್ಗೆ ಯಾರೂ ಕೂಡ ಭಿನ್ನಾಭಿಪ್ರಾಯಗಳಿಲ್ಲವೇ ಇಲ್ಲ. ಬಹುಶಃ 2004ರಲ್ಲಿ ನಾನು ಮತ್ತು ಅವರು ಒಟ್ಟಿಗೆ ಪಾರ್ಟಿಯ ಶಾಸಕರಾಗಿ ಕೆಲಸವನ್ನು ಮಾಡಿದಂಥವ್ರು, ಇಬ್ಬರೂ ಕೂಡ ಒಂದು ನಮ್ಮ ಜಿಲ್ಲೆನಲ್ಲಿ ಒಟ್ಟಿಗೆ ಆಯ್ಕೆ ಆದಂಥವ್ರು. ಪಕ್ಷದ ನಿಷ್ಠೆಯ ಬಗ್ಗೆ ರಘುಪತಿ ಭಟ್ರ ಬಗ್ಗೆ ನಮ್ಗೆ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ. ದುಡುಕಿನ ತೀರ್ಮಾನವನ್ನು ಮಾಡಬೇಡಿ ಅಂತೇಳಿ ನಾನು ಮತ್ತೆ ಮತ್ತೆ ಅವ್ರ ಹತ್ರ ವಿನಂತಿ ಮಾಡಿದ್ದೇನೆ. ಇನ್ನೂ ನಮ್ಮ ಹತ್ರ 2-3 ದಿನ ಸಮಯದ ಅವಕಾಶ ಇದೆ, ಖಂಡಿತ ನಾವು ಮಾಡ್ತೇವೆ. ರಾಜ್ಯದ ನಾಯಕರ ಜೊತೆಗೆ ಮಾತಾಡಿ ಮತ್ತೊಂದು ಸುತ್ತಿನ ಮಾತುಕತೆಗೂ ಬರ್ತೇವೆ. ರಘುಪತಿ ಭಟ್ರ ಹತ್ರ ಮಾತಾಡಲಿಕ್ಕೆ, ಅವ್ರ ಮನೆಗೆ ಬರಲಿಕ್ಕೆ ನನಗೇನು ಕಾಲಾವಕಾಶಗಳಿರ್ಬೇಕಿಲ್ಲ, ಯಾವುದೇ ಸಂದರ್ಭದಲ್ಲಿ ಬರ್ತೇನೆ, ಮಾತುಕತೆ ಮಾಡ್ತೇನೆ.
ಅಲ್ಲ, ವರಿಷ್ಠರು ಇದನ್ನು ಸೌಹಾರ್ದಯುತವಾಗಿ ಬಗೆಹರಿಸ್ಬೋದು ಅನ್ನೋ ಒಂದು ನಂಬಿಕೆ ಇದೆಯಾ ನಿಮಗೆ?
100ಕ್ಕೆ 100% ನಮ್ಮ ಪಾರ್ಟಿನಲ್ಲಿ ಆ ರೀತಿಯ ಮಾತುಕತೆಗಳ ಮುಖಾಂತರವೇ ವ್ಯವಸ್ಥೆಗಳನ್ನು ಸರಿ ಮಾಡುವಂಥದ್ದು.
ಸರ್, ಈಗ ಸದ್ಯ ಚರ್ಚೆಯಲ್ಲಿರೋದು ಏಕನಾಥ್.
ಇದೆ, ಅದಾದ್ರಿಂದ ಈ ಥರ ಸಮಸ್ಯೆಗಳಾಗ್ತಾ ಇದೆ ಅಂತ ಒಂದು ಮಾತಿದೆ.
ನಾನು ಟಿಕೆಟ್ ಕೊಡೋನು ಅಲ್ಲ, ಭರವಸೆ ಕೊಡೋನು ಅಲ್ಲ.
ಆದರೆ ನೀವೊಂದು ರಾಜ್ಯದ ಪದಾಧಿಕಾರಿಯಾಗಿ.
ನಾನು ಅದನ್ನು ಹೇಳಿದೆ, ನಾನು ಟಿಕೆಟ್ ಕೊಡೋನು ಅಲ್ಲ, ಭರವಸೆ ಕೊಡೋನು ಅಲ್ಲ. ಪಕ್ಷದ ಕಟ್ಟಡಕ್ಕೆ ಯಾವ ರೀತಿಯಾದಂಥ ಇಟ್ಟಿಗೆಗಳನ್ನು ಇಡಲಿಕ್ಕೆ ಸಾಧ್ಯ ಆಗುತ್ತೋ ಆ ಎಲ್ಲ ಪಕ್ಷದ ಕಟ್ಟಡವನ್ನು ಗಟ್ಟಿ ಮಾಡಲಿಕ್ಕೆ ಬೇಕಾದಂಥ ಪರಿಶ್ರಮವನ್ನು ನಾನು ಹಾಕ್ತೇನೆ ಅಷ್ಟೇ. ಇನ್ನು ಉಳಿದಂಥ ಎಲ್ಲ ನಿರ್ಣಯಗಳನ್ನು ತೆಗೆದುಕೊಳ್ಬೇಕಾಗಿದ್ದಂಥದ್ದು ರಾಜ್ಯ ನಾಯಕ.
ಈಗ ಇಷ್ಟೊಂದು ಮುಜುಗರದ ನಡುವೆ ಕೂಡ ಈ ಮೈತ್ರಿ ಅಂತ ಹೋಗುವಾಗ ಈ ಥರದ ಇದು.
ಪ್ರೈಮ್ ಟೈಮ್ ಬುಲೆಟಿನ್ನಲ್ಲಿ ಇದೀಗ ಸಣ್ಣ ವಿರಾಮ. ವಿರಾಮದ ಬಳಿಕ ಪ್ರೈಮ್ ಟೈಮ್ ಬುಲೆಟಿನ್ಗೆ ಮತ್ತೆ ಸ್ವಾಗತ. ಮಂಗಳೂರಿನ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಿತ್ಯವೂ ಅಮಾವಾಸ್ಯೆ. ಹೆದ್ದಾರಿ ಪ್ರಾಧಿಕಾರದ ರಸ್ತೆಯಲ್ಲೇ ಇಲ್ಲ ಬೆಳಕಿನ ವ್ಯವಸ್ಥೆ. ಜಿಲ್ಲಾಧಿಕಾರಿಗಳ ಆದೇಶಕ್ಕೂ don't care. ಮಂಗಳೂರಿನಲ್ಲಿ ಅಭಿವೃದ್ಧಿ ಪ್ರಾಧಿಕಾರದ ಅಭಿವೃದ್ಧಿ ಏನಂತೀರಾ? ಈ ಸ್ಪೆಷಲ್ ರಿಪೋರ್ಟ್ ನೋಡ್ಕೊಂಡು ಬನ್ನಿ.
ಹೇಳೋಕೆ ಇದು ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಪ್ರಾಧಿಕಾರದ ಅಧೀನದ ರಸ್ತೆ. ಹೆದ್ದಾರಿ ಫ್ಲೈಓವರ್ಗಳಲ್ಲಿ ಬೀದಿ ದೀಪದ ವ್ಯವಸ್ಥೆ ಇಲ್ಲ. ಅವ್ಯವಸ್ಥೆ ನೋಡಿದ್ರೆ ಇದು ಹೆದ್ದಾರಿಯೋ ಎಂಬ ಚಿಂತೆ ಬಾರದೇ ಇರದು. ಅಭಿವೃದ್ಧಿ ಪ್ರಾಧಿಕಾರದ ಅಭಿವೃದ್ಧಿ ಹೇಗೆ ಅಂತೀರಾ? ಇಲ್ಲಿದೆ ನೋಡಿ ಈ ಬಗ್ಗೆ ಒಂದು ಸ್ಪೆಷಲ್ ರಿಪೋರ್ಟ್. ಮಂಗಳೂರಿನ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಿತ್ಯವೂ ಅಮಾವಾಸ್ಯೆ. ಹೆದ್ದಾರಿ ಪ್ರಾಧಿಕಾರದ ರಸ್ತೆಯಲ್ಲೇ ಇಲ್ಲ ಬೆಳಕಿನ ವ್ಯವಸ್ಥೆ.
ಜಿಲ್ಲಾಧಿಕಾರಿಗಳ ಆದೇಶಕ್ಕೂ ಇಲ್ಲ ಕಿಂಚಿತ್ತೂ ಬೆಲೆ. ಮಂಗಳೂರು ನಗರವೆಂದು ಸ್ಮಾರ್ಟ್ ಸಿಟಿಯಾಗಿ ಹೆಸರು ಪಡೆದಿರುವ ನಗರ. ಬಹಳಷ್ಟು ವೇಗವಾಗಿ ಅಭಿವೃದ್ಧಿ ಹೊಂದುತ್ತಿರುವ ನಗರಗಳಲ್ಲಿ ಮಂಗಳೂರು ಕೂಡ ಒಂದು. ಆದರೆ ರಾತ್ರಿಯಾಗುತ್ತಿದ್ದಂತೆ ಮಂಗಳೂರು ನಗರ ಸಂಪರ್ಕಿಸುವ ರಾಷ್ಟ್ರೀಯ ಹೆದ್ದಾರಿಗಳು ಭೂಮಿಗೆ ಅಮಾವಾಸ್ಯೆ ಆವರಿಸಿದಂತೆ ಕತ್ತಲಾವರಿಸಿಕೊಂಡು ಬಿಡುತ್ತೆ. ಕತ್ತಲಲ್ಲಿ ವಾಹನ ಸಂಚಾರದ ಜೊತೆಗೆ ಪಾದಾಚಾರಿಗಳು ಪರದಾಡುವಂತಾಗಿದೆ. ಮಂಗಳೂರು ನಗರ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಪಡೆದಿರುವ ನಗರವಾದರೂ ಕೂಡ ಇಲ್ಲಿನ ಅವ್ಯವಸ್ಥೆ ಕಂಡಾಗ ಅಯ್ಯೋ ಮಂಗಳೂರು ಇಷ್ಟೇನಾ ಎಂದು ಭಾಸವಾಗಬಹುದು. ಮಂಗಳೂರಿನ ಸಮುದ್ರ ತೀರ, ಧಾರ್ಮಿಕ ಕೇಂದ್ರಗಳು, ಪ್ರವಾಸಿ ತಾಣಗಳು, ಶಿಕ್ಷಣ ಕ್ಷೇತ್ರ, ಉದ್ಯೋಗ ಹೀಗೆ ನಾನಾ ಕಾರಣಕ್ಕಾಗಿ ದೇಶ ಹಾಗೂ ಹೊರ ದೇಶಗಳಿಂದ ನಿತ್ಯವೂ ಸಾವಿರಾರು ಮಂದಿ ಆಗಮಿಸ್ತಾರೆ. ಆದರೆ ಇಂತಹ ಸ್ಮಾರ್ಟ್ ಸಿಟಿ ನಗರದಲ್ಲಿ ಹಾದು ಹೋಗುವ ರಾಷ್ಟ್ರೀಯ ಹೆದ್ದಾರಿಗಳು ಮಾತ್ರ ಇನ್ನೂ ಕೂಡ ಸ್ಮಾರ್ಟ್ ಆಗಿಲ್ಲ. ಗ್ರಾಮೀಣ ಪ್ರದೇಶಗಳಲ್ಲಾದರೂ ಕೂಡ ರಸ್ತೆಗಳಲ್ಲಿ ದಾರಿದೀಪ ವ್ಯವಸ್ಥೆ ಇದೆ. ಆದರೆ ದಕ್ಷಿಣ ಕನ್ನಡ ಜಿಲ್ಲೆಯ ರಾಜಧಾನಿ ಎಂದೆನಿಸಿಕೊಂಡಿರುವ ಮಂಗಳೂರು ನಗರದ ಕೆಲವೊಂದು ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಇನ್ನೂ ಕೂಡ ಬೀದಿ ದೀಪವೇ ಇಲ್ಲ. ಸಂಜೆಯಾಗುತ್ತಿದ್ದಂತೆ ನಗರದ ಬಹುತೇಕ ಹೆದ್ದಾರಿಗಳು ಅಮಾವಾಸ್ಯೆಯ ಕತ್ತಲಲ್ಲಿ ಮರೆಯಾಗಿ ಬಿಡುವ ದುಸ್ಥಿತಿ ಎದುರಾಗಿದೆ. ನಗರದಲ್ಲಿ ಹಾದು ಹೋಗುವ ಪ್ರಮುಖ ಹೆದ್ದಾರಿಗಳಾದ ಕುಂಟಿಕಾನ, ಕೂಳೂರು, ಸುರತ್ಕಲ್ ಫ್ಲೈಓವರ್ಗಳಂತೂ ಬೀದಿ ದೀಪ ಕಾಣದೆ ಹಲವು ವರ್ಷಗಳೇ ಉರುಳಿದೆ. ಹಲವಾರು ಬಾರಿ ಈ ಬಗ್ಗೆ ಸಾರ್ವಜನಿಕರು ಅಹವಾಲು ಸಲ್ಲಿಸಿದ್ರೂ ಕೂಡ ಅಧಿಕಾರಿಗಳು ಮಾತ್ರ ಕ್ಯಾರೆ ಅನ್ನುತ್ತಿಲ್ಲ.
ನಮಸ್ಕಾರ ಮಂಗಳೂರಿನ ನಾಗರಿಕರೇ, ನೋಡಿ ನಮ್ಮ ಒಂದು ರಾಷ್ಟ್ರೀಯ ಹೆದ್ದಾರಿ ಅವ್ಯವಸ್ಥೆ. ನೋಡಿ, ಈ ಬುದ್ಧಿವಂತರ ಜಿಲ್ಲೆ ಅಂತ ಕರೆಯುವಂಥ ಈ ದಕ್ಷಿಣ ಕನ್ನಡದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಸುರತ್ಕಲ್ಲಿಂದ ಪಂಪ್ವೆಲ್ ಮತ್ತು ತೊಕ್ಕೋಟವರೆಗೆ ರಸ್ತೆಯನ್ನು ಮಾಡಿದ್ದಾರೆ. ಅದು ಪಂಪ್ವೆಲ್ ಮತ್ತು ತೊಕ್ಕೋಟು ಟೋಲ್ ರಸ್ತೆಯಾಗಿದ್ದು, ಇವನು ಸುರತ್ಕಲ್ಲಿಂದ ಟೋಲ್ ಕಲೆಕ್ಟ್ ಆಗಿತ್ತಿತ್ತು. 2 ವರ್ಷದಿಂದ ಟೋಲ್ ಕಲೆಕ್ಟ್ ಆಗ್ತಿರ್ಲಿಲ್ಲ ಸಾರ್ವಜನಿಕರ ಏನು ಪ್ರೊಟೆಸ್ಟ್ ಆದ ಮೇಲೆ. ಇಲ್ಲಿ ಏನು ಅವ್ಯವಸ್ಥೆ ಏನಾಗಿದೆ ಅಂತ ಹೇಳಿದರೆ, ಸುರತ್ಕಲ್ಲು, ಕೊಟ್ಟಾರ, ಕೂಳೂರು ಮತ್ತು ಕುಂಟಿಕಾನ ಮತ್ತು ಬಿಕರ್ನಕಟ್ಟೆ ಎಂಬಲ್ಲಿ ಫ್ಲೈಓವರ್ಗಳಲ್ಲಿ ಲೈಟ್ ಇಲ್ಲ. ಅದರಲ್ಲಿ ಜಿಲ್ಲಾಧಿಕಾರಿಯವರ ಒಂದು ಮೀಟಿಂಗಲ್ಲಿ, ದಿಶಾ ಮೀಟಿಂಗಲ್ಲಿ ಆದ ಒಂದು ಎಂಥದ್ದು ಪಬ್ಲಿಕ್ ಆಗ್ರಹದ ಮೇಲೆಗೆ ಇಲ್ಲಿ ಕುಂಟಿಕಾನದಲ್ಲಿ ಅರ್ಧವರೆಗೆ ಲೈಟ್ ಹಾಕಿದ್ದಾರೆ, ಅರ್ಧ ಬಿಟ್ಟಿದ್ದಾರೆ. ಈ ಕುಂಟಿಕಾನ ಫ್ಲೈಓವರ್ನಲ್ಲಿ ಒಂದು 5-6 ಆಕ್ಸಿಡೆಂಟ್ ಆಗಿದ್ದು 3 ಅಥವಾ 4 ಜನ ಜೀವ ಕಳೆದುಕೊಂಡದ್ದು ಈ 3-4 ವರ್ಷಗಳೇ ಇದೆ. ಇದರ ಮಧ್ಯೆ ನೋಡಿ, ಕೂಳೂರು, ಕೊಟ್ಟಾರ ಮತ್ತು ಸುರತ್ಕಲ್ಲು, ಬಿಕರ್ನಕಟ್ಟೆ ಫ್ಲೈಓವರಲ್ಲಿ ಒಂದೇ ಒಂದು ಲೈಟು ಇತ್ತು. ಇದನ್ನು 10 ವರ್ಷದಿಂದ ಈಚೆ ಹಾಕಲಿಲ್ಲ. ಈಗ ಏನು ಮಾಡಿದೆ, ಇದನ್ನು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರವು ಇದನ್ನು ನಗರ ಪಾಲಿಕೆಯವರು ಮಾಡಬೇಕಂತೇಳಿ ಅವರಿಗೆ ಒಂದು ಲೆಟರ್ ಬರೆದು ಕೈ ತೊಳೆದು ಕೊಟ್ಟಿದೆ. ಇಷ್ಟು ಈ ಲಕ್ಷಾಂತರ ನೂರಾರು ಕೋಟಿ ಒಂದು ರಸ್ತೆ ಮಾಡಿದಂಥ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಒಂದು ಕೇವಲ ಕೆಲವೇ ಲಕ್ಷ ರೂಪಾಯಿಗಳಲ್ಲಿ ಒಂದು ರಸ್ತೆ ದೀಪ ಹಾಕಿ ಅದನ್ನು ನಿರ್ವಹಣೆ ಮಾಡೋದು ಯೋಗ್ಯತೆ ಇಲ್ಲದಂಥ ಒಂದು ರಾಷ್ಟ್ರೀಯ ಪ್ರಾಧಿಕಾರ ಆಗಿ ಹೋಯ್ತೆ. ಇಲ್ಲಿ ಜನರ ಸಮಸ್ಯೆ ಏನಂದರೆ ಕತ್ತಲಲ್ಲಿ ಹೋಗುವಾಗ ಅಪಘಾತ ಆಗ್ತದೆ, ಮತ್ತು ಬೀದಿ ನಾಯಿಗಳ ಹಾವಳಿ ಮತ್ತು ಕಳ್ಳಕಾರಕ ಹಾವಳಿ ಇರ್ತದೆ. ಸೊ ಇದಕ್ಕೆ ಈ ನಗರ ವ್ಯಾಪ್ತಿಯ ಒಳಗಿದ್ದಂಥ ಈ ಪ್ರದೇಶಗಳಲ್ಲಿ ಇದನ್ನು ನಗರ ಪಾಲಿಕೆ ಆಗಲಿ ರಾಷ್ಟ್ರೀಯ ಹೆದ್ದಾರಿ ಯಾರೇ ಆದರೂ ಸರಿ, ಇದನ್ನು ರಾಷ್ಟ್ರೀಯ ಹೆದ್ದಾರಿಯವರು ಅಥವಾ ಜಿಲ್ಲಾ ಪ್ರಾಧಿಕಾರದ ಜಿಲ್ಲಾಧಿಕಾರಿಯವರು ಇದಕ್ಕೆ ಆರ್ಡರ್ ಕೊಟ್ಟು ತಕ್ಷಣ ಈ ಒಂದು 4 ಫ್ಲೈಓವರ್ಗಳಲ್ಲಿ ವಿದ್ಯುತ್ ದೀಪಗಳ ವ್ಯವಸ್ಥೆ ಮಾಡಬೇಕು. ಅದಲ್ಲದೆ ಈ ಸುರತ್ಕಲ್ಲಿಂದ ಇಲ್ಲಿ ತೊಕ್ಕೊಟ್ಟು ಮತ್ತು ಪಂಪೆಲ್ಲು ಮತ್ತು ಪಡೀಲ್ ತನಕ ಇರುವಂಥ ರಸ್ತೆಗಳ ವಿದ್ಯುತ್ ದೀಪಗಳ ನಿರ್ವಹಣೆ ಕೆಟ್ಟು ಹೋಗಿದೆ, ಕೆಲವು ಕಡೆ ಉರಿತಾ ಇಲ್ಲ. ಇದನ್ನು ಸಹ ಉರಿಸಿ ಸಾರ್ವಜನಿಕರಿಗೆ ಅಪಘಾತ ವಲಯವನ್ನು ಮಾಡಬೇಕಂತೇಳಿ ನಾನು ಸಾರ್ವಜನಿಕ ಪರವಾಗಿ ಆಗ್ರಹಿಸ್ತಾ ಇದ್ದೇನೆ. ಇತ್ತೀಚೆಗೆ ನಾನೊಂದು ಜಿಲ್ಲಾ ರಸ್ತೆ ಸುರಕ್ಷಾ ಪ್ರಾಧಿಕಾರದ ಸದಸ್ಯನಾಗಿ ಜಿಲ್ಲಾ ಮೀಟಿಂಗಲ್ಲಿ ಸಹ 2-3 ವರ್ಷಗಳನ್ನು ಇದು ಪ್ರಸ್ತಾಪ ಮಾಡಿದ್ದೇನೆ, ರಸ್ತೆ ದೀಪಕ್ಕೆ ವ್ಯವಸ್ಥೆ ಮಾಡಬೇಕಂತೇಳಿ. ರಸ್ತೆ ನಗರ ಪಾಲಿಕೆಯವರು ರಾಷ್ಟ್ರೀಯ ಹೆದ್ದಾರಿಯನ್ನು ಕೈ ಬೆರಳು ತೋರಿಸುವುದು, ಅವರು ಇವರನ್ನು ಕೈ ತೋರಿಸುವುದು, ಇಬ್ಬರ ಒಂದು ಸಮನ್ವಯ ಕೊರತೆಯಿಂದಾಗಿ ಜನಸಾಮಾನ್ಯರು ಕಷ್ಟಪಡ್ತಾ ಇದ್ದಾರೆ, ಅಪಘಾತಗಳಾಗ್ತಾ ಇದ್ದಾರೆ, ಎಷ್ಟೋ ಮಂದಿ ಜೀವ ಕಳೆದುಕೊಂಡಿದ್ದಾರೆ, ಪ್ರಾಣಹಾನಿಯಾಗಿದೆ, ಅಪಘಾತದಲ್ಲಿ ಆಕ್ಸಿಡೆಂಟ್ ಆಗಿ ಆಸ್ಪತ್ರೆ ಸೇರಿದಂಥ ನೂರಾರು ಉದಾಹರಣೆಗಳು ಇಲ್ಲಿ ಕಾಣಬರ್ತಾ ಇದೆ. ನಾನು ನಾಗರಿಕರ ಪರವಾಗಿ ಮತ್ತು ಜಿಲ್ಲೆಯ ಪರವಾಗಿ ಕೇಳುವುದೇನೆಂದರೆ, ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ತಕ್ಷಣ ಇದೊಂದು ವಿದ್ಯುತ್ ದೀಪವನ್ನು ಕಾಮಗಾರಿಯನ್ನು ಆರಂಭಿಸಿ ಆದಷ್ಟು ಬೇಗ ನಮಗೆ ಒಂದು ದೀಪದ ವ್ಯವಸ್ಥೆ ಮಾಡಬೇಕಂತೇಳಿ ಕೇಳ್ತಾ ಇದ್ದೇನೆ.
ಸಾರ್ವಜನಿಕರ ದೂರಿನ ಮೇರೆಗೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ಫೆಬ್ರವರಿ 28ರಂದು ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಗಳು ಎಲ್ಲ ಫ್ಲೈಓವರ್ ರಾಷ್ಟ್ರೀಯ ಹೆದ್ದಾರಿಗಳಿಗೆ ಬೀದಿ ದೀಪ ಅಳವಡಿಸುವಂತೆ ಆದೇಶ ನೀಡಿದ್ರು. ಆದರೆ 2 ತಿಂಗಳು ಕಳೆದ್ರೂ ಕೂಡ ಪ್ರಾಧಿಕಾರ ಜಿಲ್ಲಾಧಿಕಾರಿಗಳ ಆದೇಶಕ್ಕೆ ಕಿಂಚಿತ್ತೂ ಬೆಲೆ ನೀಡಿಲ್ಲ. ಜಿಲ್ಲಾಧಿಕಾರಿಗಳ ಸೂಚನೆ ಬಳಿಕ ತೋರ್ಪಡಿಕೆಗೆ ಎಂಬಂತೆ ಮಂಗಳೂರಿನ ಕುಂಟಿಕಾನದ ಫ್ಲೈಓವರ್ಗೆ ಅರ್ಧದವರೆಗೆ ಬೀದಿ ದೀಪ ಅಳವಡಿಕೆ ಮಾಡಿ ಉಳಿದ ಅರ್ಧ ಭಾಗ ಖಾಲಿ ಬಿಟ್ಟಿದೆ. ಕೆಲವು ಫ್ಲೈಓವರ್ಗಳ ಮೇಲೆ ಇನ್ನೂ ಕೂಡ ಬೀದಿ ದೀಪದ ವ್ಯವಸ್ಥೆ ಇಲ್ಲ. ಸುರತ್ಕಲ್ ಕೂಳೂರು ಮೇಲ್ಸೇತುವೆ ಮೇಲೆ ಇನ್ನೂ ಬೀದಿ ದೀಪ ಅಳವಡಿಕೆಗೆ ಕಾಲ ಕೂಡಿ ಬಂದಿಲ್ಲ. ಅಲ್ಲದೆ ರಾಷ್ಟ್ರೀಯ ಹೆದ್ದಾರಿ ಕೆಲವೊಂದು ಭಾಗಗಳಲ್ಲಿ ಬೀದಿ ದೀಪಗಳು ಇದ್ರೂ ಕೂಡ ಅದು ಉರಿಯುತ್ತಿಲ್ಲ. ಇವು ಊಟಕ್ಕಿಲ್ಲದ ಉಪ್ಪಿನಕಾಯಿಯಂತಾಗಿದೆ. ಬೀದಿ ದೀಪಗಳ ಬೆಳಕಿನ ವ್ಯವಸ್ಥೆ ಇಲ್ಲದೆ ಪಾದಾಚಾರಿಗಳು ರಸ್ತೆ ದಾಟಲು, ರಸ್ತೆ ಬದಿ ನಡೆಯುವುದಕ್ಕೂ ಚಿಂತಿತರಾಗಿದ್ದಾರೆ. ಒಟ್ಟಿನಲ್ಲಿ ಮಂಗಳೂರು ನಗರವನ್ನ ಸುಧಾರಣೆ ಮಾಡುವ ಜೊತೆಗೆ ಮೂಲಸೌಕರ್ಯವನ್ನ ಒದಗಿಸಬೇಕಾದ ಅಧಿಕಾರಿಗಳು ಮಾತ್ರ ನಗರಕ್ಕೂ ತಮಗೂ ಯಾವುದೇ ಸಂಬಂಧವಿಲ್ಲ ಎಂಬಂತೆ ಕೈಕಟ್ಟಿ ಕುಳಿತಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿಗಳ ಅವ್ಯವಸ್ಥೆಯ ಕಾರಣದಿಂದಲೇ ಅಪಘಾತಗಳು ಹೆಚ್ಚಾಗಿ ಪ್ರಾಣಹಾನಿ ಸಂಭವಿಸುವ ಆತಂಕವೇ ಹೆಚ್ಚು. ಆದಷ್ಟು ಶೀಘ್ರವಾಗಿ ಅಧಿಕಾರಿಗಳು ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಲಿ ಎಂಬುದೇ News Karnataka ದ ಆಶಯ.
ಗಂಧದ ಕಡ್ಡಿ ತಯಾರಿಸುವ ಘಟಕದಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ವಸ್ತುಗಳು ಸುಟ್ಟು ಭಸ್ಮವಾಗಿರುವ ಘಟನೆ ನಂಜನಗೂಡು ಪಟ್ಟಣದಲ್ಲಿ ನಡೆದಿದೆ.
ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ಗೆ ಗಂಧದ ಕಡ್ಡಿ ತಯಾರಿಸುವ ಘಟಕಕ್ಕೆ ಬೆಳ್ಳಂಬೆಳಗ್ಗೆ ಬೆಂಕಿ ಬಿದ್ದು ವಸ್ತುಗಳು ಸುಟ್ಟು ಭಸ್ಮವಾಗಿರುವ ಘಟನೆ ನಂಜನಗೂಡು ಪಟ್ಟಣದಲ್ಲಿ ನಡೆದಿದೆ. ಪಟ್ಟಣದ ಮಾರ್ಕೆಟ್ ರಸ್ತೆಯ ಉರ್ದು ಶಾಲೆಯ ಹಿಂಭಾಗದಲ್ಲಿರುವ ರಫೀಕ್ ಎಂಬವರಿಗೆ ಸೇರಿದ ಗಂಧದ ಕಡ್ಡಿ ತಯಾರಿಸುವ ಘಟಕ ಇದಾಗಿದ್ದು, ಮನೆಯೊಂದರಲ್ಲಿ ಗಂಧದ ಕಡ್ಡಿ ತಯಾರಿಕೆ ಮಾಡಲಾಗುತ್ತಿದ್ದು, ವಿದ್ಯುತ್ ವೈರ್ ತುಂಡಾಗಿ ಬಿದ್ದು ಬೆಂಕಿ ಕಾಣಿಸಿಕೊಂಡಿದೆ. ದಟ್ಟವಾದ ಬೆಂಕಿಯಿಂದಾಗಿ ಗಂಧದ ಕಡ್ಡಿ ತಯಾರು ಮಾಡುವ ಮೆಷಿನ್ಗಳು, ಉತ್ಪನ್ನಗಳು, ಗಂಧದ ಕಡ್ಡಿಯೂ ಸೇರಿದಂತೆ ಲಕ್ಷಾಂತರ ಮೌಲ್ಯದ ವಸ್ತುಗಳು ಅಗ್ನಿಗೆ ಆಹುತಿಯಾಗಿದೆ.
ಅಕ್ಕಪಕ್ಕ ಸಿಲಿಂಡರ್ ಆಫ್ ಮಾಡಿಸ್ಬಿಡೋದ, ಯಾವ್ದೋ ಅಕ್ಕಪಕ್ಕ ಮನೆ ಇದ್ರೆ ಹಿಂದಗಡೆ.
ತೆಗೀರಿ ತೆಗೀರಿ ತೆಗೀರಿ.
ಕಾಫಿ ಐತೆ. ಜಾಸ್ತಿ ಆಯ್ತೈತೆ. ಏ ಉರಿ ಈಚೆ ಬತ್ತಾಯ್ತು ನೋಡಿ ಉರಿ. ನಿಮ್ಗೆ ಯಾವ್ದೋ ಹಿಂದಕ್ಕೆ ಬರ್ಬೇಕು ನೀವು. ಎಫೆಕ್ಟು ನೀರು ಹೊಡೆದಷ್ಟು ಹಿಂದಕ್ಕೆ ಬರ್ತದೆ. ಕರೆಂಟ್ ಇದ್ರೆ ಎಫೆಕ್ಟ್ ಅದು. ಲೈಟ್ ಕಟ್ ಮಾಡ್ಬೇಕು ಕೆಬಿ ಅವರು.
ಚಾಮರಾಜನಗರದ ಮಲೆಮಹದೇಶ್ವರ ಬೆಟ್ಟ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಇಂಡಿಗನತ್ತ ಹಾಗೂ ಮೆಂದಾರೆ ಸುತ್ತಲಿನ ಗ್ರಾಮಗಳಿಗೆ ಮೂಲ ಸೌಕರ್ಯ ಕಲ್ಪಿಸುವ ಸಂಬಂಧ ಜಿಲ್ಲಾಧಿಕಾರಿ ಶಿಲ್ಪಾ ನಾಗ್ ಅವರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದರು.
ಮಲೆಮಹದೇಶ್ವರ ಬೆಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಇಂಡಿಗನತ್ತ ಹಾಗೂ ಮೆಂದಾರೆ ಸುತ್ತಲಿನ ಗ್ರಾಮಗಳಿಗೆ ಮೂಲಸೌಕರ್ಯ ಕಲ್ಪಿಸುವ ಸಂಬಂಧ ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಹನೂರು ತಾಲೂಕಿನ ಇಂಡಿಗನತ್ತ, ತೊಳಸಿಕೆರೆ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಮೂಲಸೌಕರ್ಯ ಕಲ್ಪಿಸುವಂತೆ ಕೋರಿ ಚುನಾವಣೆ ಬಹಿಷ್ಕರಿಸಿ ಏಪ್ರಿಲ್ 26ರ ಮತದಾನದಂದು ಇಂಡಿಗನತ್ತದಲ್ಲಿ ಕೆಲ ಗ್ರಾಮಸ್ಥರು ಮತಗಟ್ಟೆ ಧ್ವಂಸ ಮಾಡಿ ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡಿದ್ರಿಂದ 250ಕ್ಕೂ ಹೆಚ್ಚು ಮಂದಿಯ ಮೇಲೆ ಪ್ರಕರಣ ದಾಖಲಾಗಿ 40ಕ್ಕೂ ಹೆಚ್ಚು ಮಂದಿಯನ್ನು ಬಂಧಿಸಲಾಗಿತ್ತು. ಬಂಧನದ ಭೀತಿಯಿಂದ ಕೆಲವರು ತಮ್ಮ ಮನೆಗಳಿಗೆ ಬೀಗ ಹಾಕಿ ತಮ್ಮ ಮಕ್ಕಳು, ಬಾಣಂತಿಯರು, ಗರ್ಭಿಣಿಯರು ಹಾಗೂ ವೃದ್ಧರನ್ನ ಬಿಟ್ಟು ಪರಾರಿಯಾಗಿದ್ದ ಹಿನ್ನೆಲೆಯಲ್ಲಿ ಅಲ್ಲಿನ ಸಮಸ್ಯೆ, ಕುಂದು ಕೊರತೆಗಳನ್ನ ಪರಿಹರಿಸುವ ನಿಟ್ಟಿನಲ್ಲಿ ಜಿಲ್ಲಾಧಿಕಾರಿಯವರು ಇಂಡಿಗನತ್ತ ಹಾಗೂ ಮೆಂದಾರಿ ಗ್ರಾಮಗಳಿಗೆ ಭೇಟಿ ನೀಡಿ ಅಲ್ಲಿನ ವ್ಯವಸ್ಥೆಗಳನ್ನು ಪರಿಶೀಲಿಸಿದರು.
ಇಲ್ಲಿಗೆ PRIMETIME BULLETIN ಮುಕ್ತಾಯವಾಯಿತು. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗೆ ನೋಡ್ತಾ ಇರಿ News Karnataka.